ಮಂಡ್ಯ ನಗರದ ರೈತ ಸಭಾಂಗಣದಲ್ಲಿ ಡಾಕ್ಟರ್ ಜಿ ಮಾದೇಗೌಡ ಪ್ರತಿಷ್ಠಾನ ಮತ್ತು ಭಾರತಿ ಎಜುಕೇಷನ್ ಟ್ರಸ್ಟ್ ಸಹಯೋಗದಲ್ಲಿ ಆಯೋಜಿಸಿದ್ದ ಇಪ್ಪತ್ನಾಲ್ಕನೇ ವರ್ಷದ ರಾಜ್ಯ ಮಟ್ಟದ ಡಾಕ್ಟರ್ ಜಿ ಮಾದೇಗೌಡ ಸಮಾಜ ಸೇವಾ ಮತ್ತು ಸಾವಯವ ಕೃಷಿಕ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ನಿವೃತ್ತ ಪ್ರಾಧ್ಯಾಪಕ, ಹೆಸರಾಂತ ಸಾಹಿತಿ ಎಸ್ ಜಿ ಸಿದ್ದರಾಮಯ್ಯ ಅವರು ಪ್ರಶಸ್ತಿ ಪ್ರದಾನ ಮಾಡಿದರು. ನಂತರ ಮಾತನಾಡಿದ ಎಸ್ ಜಿ ಸಿದ್ದರಾಮಯ್ಯ ಅವರು, ಜಿ ಮಾದೇಗೌಡರು ಸರಳ ಸಜ್ಜನಿಕೆ ಹಾಗೂ ವಿನಯವಂತರಾಗಿದ್ದರು. ವಿನಯವಂತಿಕೆ ಎಂದರೆ ಕೆಲವರು ಪ್ರಶ್ನೆ ಮಾಡಬಹುದು, ಇವರಿಗೆ ಮುಂಗೋಪವಿತ್ತು, ಆದರೆ ಅದು ಮುಂಗೋಪವಲ್ಲ, ಸಾತ್ವಿಕ ಕೋಪ ಎನ್ನಬಹುದು. ಏಕೆಂದರೆ ಜನರ ಕೆಲಸಗಳನ್ನು ಯಾವ ಅಧಿಕಾರಿ ಮಾಡಿಕೊಡ್ತಿರ್ಲಿಲ್ವೋ ಅವರ ಮೇಲೆ ಮಾತಿನ ಪ್ರಹಾರ ನಡೆಸುತ್ತಿದ್ದರು. ಇದು ಈ ಮಣ್ಣಿನ ಗುಣವೇ ಆಗಿರುವುದರಿಂದ ಮಣ್ಣಿನ ಚೇತನದಿಂದ ಬಂದಿರುವ ನೈತಿಕ ಸಿಟ್ಟು ಇದಾಗಿತ್ತು. ಇವರ ಮಾತಿನಲ್ಲಿ ಒರಟುತನವಿತ್ತೇ ವಿನಃ ಭ್ರಷ್ಟಾಚಾರವಿರಲಿಲ್ಲ. ಜಿಲ್ಲೆಯ ಸಹಕಾರಿ ಧುರೀಣ ಕೆವಿಎಸ್ ಸೇರಿದಂತೆ ಬಹುತೇಕ ವ್ಯಕ್ತಿಗಳು ಕುಟುಂಬಕ್ಕೆ ವ್ಯಕ್ತಿಯಾಗಲಿಲ್ಲ, ಜಗಕ್ಕೆ ಜ್ಯೋತಿಯಾಗಿದ್ದರು ಎಂದು ಶ್ಲಾಘಿಸಿದರು. ಕರ್ನಾಟಕ ಸರ್ಕಾರ ಐದನೇ ಹಣಕಾಸು ಆಯೋಗದ ಅಧ್ಯಕ್ಷ ಸಿ ನಾರಾಯಣಸ್ವಾಮಿ ಅವರು ಅಧ್ಯಕ್ಷತೆ ವಹಿಸಿದರು. ಇನ್ನು ಸಮಾರಂಭದಲ್ಲಿ ಗದಗ ಕೆಎಚ್ ಪಾಟೀಲ್ ಪ್ರತಿಷ್ಠಾನದ ಅಧ್ಯಕ್ಷ, ಮಾಜಿ ಶಾಸಕ ಡಿಆರ್ ಪಾಟೀಲ್ ಅವರಿಗೆ ಡಾಕ್ಟರ್ ಜಿ ಮಾದೇಗೌಡ ಸಮಾಜ ಸೇವಾ ಪ್ರಶಸ್ತಿ ಹಾಗೂ ಮಳವಳ್ಳಿ ತಾಲೂಕು ಮಲ್ಲಿಗಹಳ್ಳಿ ಗ್ರಾಮದ ಸಾವಯವ ಕೃಷಿಕ ಶ್ರೀಪಾದ ಪಿ ಆಚಾರ್ಯ ಅವರಿಗೆ ಸಾವಯವ ಕೃಷಿಕ ಪ್ರಶಸ್ತಿ ಜೊತೆ ಇಪ್ಪತ್ತೈದು ಸಾವಿರ ರು ಮತ್ತು ಫಲಕ ನೀಡಿ ಸನ್ಮಾನಿಸಲಾಯಿತು. ಇನ್ನು ಈ ವೇಳೆ ಶಾಸಕ ಪಿ ರವಿಕುಮಾರ್, ಬಿಇಟಿ ಅಧ್ಯಕ್ಷ ಮಧು ಜಿ ಮಾದೇಗೌಡ, ಡಾಕ್ಟರ್ ಜಿ ಮಾದೇಗೌಡ ಪ್ರತಿಷ್ಠಾನ ಮತ್ತು ಭಾರತಿ ಎಜುಕೇಷನ್ ಟ್ರಸ್ಟ್ನ ಪದಾಧಿಕಾರಿಗಳು, ಜಿ ಮಾದೇಗೌಡ ಅಭಿಮಾನಿ ಬಳಗದವರು ಹಾಗೂ ಶಿಕ್ಷಕರು, ಸಾಹಿತಿಗಳು ಸೇರಿದಂತೆ ಅವರ ಶಿಷ್ಯ ವೃಂದದವರು ಭಾಗವಹಿಸಿದ್ದರು.
ಒಳಗೊಳ್ಳುವ ಒಂದು ಮನೋಪ್ರಜ್ಞೆ ಇದೆಯಲ್ಲ, ಆ ಮನೋಪ್ರಜ್ಞೆ ಇವುಗಳಲ್ಲಿ ಇದ್ದದ್ದು. ಒಂದು ಜಾತಿಗೆ ಸೀಮಿತವಾದ ರೀತಿಯೊಳಗೆ ರಾಜಕೀಯ ಮಾಡಿದವರಲ್ಲ. ಅಖಂಡ ಭರತಖಂಡದ ಬಹುತ್ವದ ಒಂದು ಸಮಾಜ ಏನಿದೆಯಲ್ಲ, ಬಹುಧರ್ಮಗಳ ಬಹುಭಾಷೆಗಳ ಒಂದು ಸಮುದಾಯ ಏನಿದೆಯಲ್ಲ, ಎಲ್ಲವುಗಳನ್ನು ಕೂಡ ಸಂವಿಧಾನಾತ್ಮಕವಾಗಿ ಗೌರವಿಸುತ್ತಾ ಅವರಿಗಾಗಿ ರಾಜಕಾರಣ ಮಾಡ್ತಕ್ಕಂಥ ನಿಷ್ಠೆಯನ್ನು ಒಳಗೊಂಡಿದ್ದಂಥ ರಾಜಕಾರಣಿಗಳು. ನನಗೆ ಮಂಡ್ಯ ನೆನಪಿಸ್ಕೊಂಡಾಗ ಕೆ ವಿ ಶಂಕರೇಗೌಡರು, ವೀರಣ್ಣಗೌಡರು, ಜಿ ಮಾದೇಗೌಡರು ಇಂಥವ್ರುಗಳನ್ನೆಲ್ಲ ನೆನಪಿಸ್ಕೊಳ್ತಾ ಇದ್ದಾಗ ಹೃದಯ ತುಂಬಿ ಬರುತ್ತೆ. ಯಾಕೆಂದರೆ ಅವರು ರಾಜಕಾರಣ ಮಾಡಿದ್ದು ತತ್ವನಿಷ್ಠೆಯ ರಾಜಕಾರಣ. ಯಾವುದೇ ಪಕ್ಷಕ್ಕೆ ಇದ್ದಾಗಲೂ ಕೂಡ ಆ ತತ್ವ ನಿಷ್ಠೆಗೆ ಬದಲಾಗದ, ಎರವಾಗದ ರೀತಿಯೊಳಗೆ ಮಾಡಿದ.